ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. ಜಗತ್ತಿನ ಶಕ್ತಿ ಎನಿಸಿರುವಂತಹ ಭಗವಂತನ ವಾಣಿಗೆ ಮನತೆರೆದಿರುವ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. Janadhwani ಯ ಕೇಳುಗರಾದ ನಿಮಗೆ ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ಇಂದು ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾಗಿರುವಂಥ ಸಾಂಖ್ಯ ಯೋಗದಲ್ಲಿ ಬರುವ ಐದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಈ ಐದನೆಯ ಶ್ಲೋಕದಲ್ಲಿ ಪುನಃ ಅರ್ಜುನ ಅದೇ ಒಂದು ದೋಷಪೂರಿತ ಮಾತುಗಳನ್ನು ಏನು ನಾಲ್ಕನೆಯ ಶ್ಲೋಕದಲ್ಲಿ ತಿಳಿಸಿದ್ದನೋ ಅಂಥದ್ದೇ ಒಂದು ಹೇಡಿತನದ ಮಾತನ್ನು ಇದೀಗ ಮುಂದುವರಿಸ್ತಾ ಇದ್ದಾನೆ. ಯಾಕಂದರೆ ಯಾವಾಗ ನಮಗೆ ಒಂದು ಕೆಲಸ ಬೇಡ ಅಂತ ಹೇಳಿ ಅನ್ಸುತ್ತೋ ಅದನ್ನು ಪದೇ ಪದೇ ನಾವು ಹೇಳ್ತಲೇ ಇರ್ತೀವಿ. ಹಾಗೆ ಇಲ್ಲಿ ಅರ್ಜುನ ಕೂಡ ಹಾಗೆ ಮಾಡ್ತಾ ಇದ್ದಾನೆ. ಆ ಐದನೆಯ ಶ್ಲೋಕ ಇಂತಿದೆ. ಗುರೂನ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ವೈಕ್ಷ್ಯಮಪೀಹ ಲೋಕೆ ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರಃ ಪ್ರದಿಗ್ಧಾನ್. ಅತ್ಯಂತ ಶ್ರೇಷ್ಠರಾದ ಗುರುಗಳನ್ನು ಕೊಲ್ಲುವುದಕ್ಕಿಂತ ತಿರಿದು ಅನ್ನವನ್ನು ತಿನ್ನುವುದು ಈ ಲೋಕದಲ್ಲಿ ಮೇಲು. ನಾನು ಅವರನ್ನು ಕೊಂದರೂ ಈ ಲೋಕದಲ್ಲಿ ನನ್ನ ಎಲ್ಲ ಅರ್ಥ, ಕಾಮ, ಹೀಗೆ ಹಲವು ರೂಪವಾದ ಭೋಗಗಳೆಲ್ಲವೂ ರಕ್ತಸಿಕ್ತವಾಗುತ್ತವೆ ಎಂದು ಅರ್ಜುನ ಇಲ್ಲಿ ಹೇಳ್ತಾ ಇದ್ದಾನೆ. ಯುದ್ಧ ಮಾಡಿ ಗುರುಗಳನ್ನು ಕೊಂದು ಬರುವ ರಾಜ್ಯವನ್ನು ಅನುಭವಿಸುವುದಕ್ಕಿಂತ ಬೇಡಿ ತಿರಿದು ಜೀವನ ತಳ್ಳುವುದು ಮೇಲೆಂದು ಅರ್ಜುನ ಭಾವಿಸ್ತಾ ಇದ್ದಾನೆ. ದುಃಖ ಬಂದಾಗ ಹೀಗೆ ನಾವು ಏನೇನೋ ಮಾತನಾಡ್ತೇವೆ. ಆಡುವ ಮಾತಿನಲ್ಲಿ ಯುಕ್ತಾಯುಕ್ತ ಪರಿಜ್ಞಾನವನ್ನು ಯೋಚಿಸುವುದೇ ಇಲ್ಲ. ಬೇಡಿದರೆ ಸುಖ ಎಂದು ಅರ್ಜುನ ಭಾವಿಸುತ್ತಾನೆ. ಬೇಡಿದಾಗ ಯಾರು ಎಂತೆಂತಹ ಮಾತುಗಳನ್ನು ಆಡುತ್ತಾರೆ ಎಂಬುದನ್ನು ಅರಿಯನು ಈ ಅರ್ಜುನ.
ಸ್ವಾಭಿಮಾನಿಯಾದ ಅರ್ಜುನ ಇವುಗಳನ್ನೆಲ್ಲ ಕಿವುಡು ಗಿವಿಯಿಂದ ಕೇಳುವಷ್ಟು ಸಾತ್ವಿಕ ಶಕ್ತಿಯನ್ನು ಸಂಪಾದಿಸಿಕೊಂಡಿಲ್ಲ. ಅಂತಹ ಜೀವನಕ್ಕೆ ಎಷ್ಟೊಂದು ಅಣಿಯಾಗಬೇಕು. ನಿಂದಾಸ್ತುತಿಗಳಲ್ಲಿ ಮೌನವಾಗಿರುವುದು ನಾವಿಚ್ಛಿಸಿದರೆ ಮಾತ್ರ ಬಂದು ಬಿಡುವ ಗುಣವಲ್ಲ. ಕ್ಷತ್ರಿಯನ ಕುಲದಲ್ಲಿ ಹುಟ್ಟಿ ಅದಕ್ಕೆ ತರಬೇತನ್ನು ತೆಗೆದುಕೊಂಡು ಪರೀಕ್ಷಾ ಸಮಯ ಬಂದಾಗ ಕ್ಷತ್ರಿಯ ಗುಣಗಳನ್ನೇ ಮರೆಯುವ ಸ್ಥಿತಿಯಲ್ಲಿರುವಂಥ ಅರ್ಜುನ ಯಾವ ತರಬೇತಿಯನ್ನೂ ಕೂಡ ತೆಗೆದುಕೊಳ್ಳದೆ ಸ್ಥಿತಪ್ರಜ್ಞನ ಶಿಖರಕ್ಕೆ ನೆಗೆಯಲು ಇಚ್ಛಿಸುತ್ತಿದ್ದಾನೆ. ಗುರುಗಳು ಯಾರು? ಹಿರಿಯರು ಯಾರು? ತಮ್ಮ ಶಿಷ್ಯ ಮತ್ತು ಮೊಮ್ಮಗನಾದ ಅರ್ಜುನನನ್ನೇನೋ ಪ್ರೀತಿಸುತ್ತಿದ್ದರು ಸರಿ, ಆದರೆ ಪ್ರೀತಿಗಾಗಿ ಎಲ್ಲವನ್ನೂ ಅವರು ಬಲಿ ಕೊಡಲು ಸಿದ್ಧರಾಗಿರಲಿಲ್ಲ. ದುರ್ಯೋಧನ ಮಾಡುತ್ತಿರುವುದು ತಪ್ಪು ಎಂದು ಬುದ್ಧಿವಾದ ಹೇಳಿದರೆ ಹೊರತು ಅದನ್ನು ಬಲಾತ್ಕಾರವಾಗಿ ದುರ್ಯೋಧನನ ಮೇಲೆ ಪ್ರಯೋಗ ಮಾಡಲಿಲ್ಲ. ಹೇಗೂ ಅವನೊಂದಿಗೆ ರಾಜಿ ಮಾಡಿಕೊಂಡು ಬಿಟ್ಟರು. ಅದು ಇಂದು ಯುದ್ಧವಾಗಿ ಕುರುಕ್ಷೇತ್ರದಲ್ಲಿ ಇಬ್ಬರು ನಿಂತಿದ್ದಾರೆ. ಭೀಷ್ಮ, ದ್ರೋಣ ಇವರಿಬ್ಬರೂ ಕೂಡ ತಮ್ಮ ಮಾತನ್ನು ಕೇಳದೇ ಇದ್ದರೆ ನಿನ್ನೊಂದಿಗೆ ನಾವು ಯುದ್ಧ ಮಾಡುವುದಿಲ್ಲ ಎಂದು ದುರ್ಯೋಧನನಿಗೆ ಮುಂಚೆಯೇ ಹೇಳಿದ್ದರೆ ಇಂತಹ ಸಂದಿಗ್ಧ ಪರಿಸ್ಥಿತಿ ಉದಿಸುತ್ತಲೇ ಇರಲಿಲ್ಲ ಎನ್ನಬಹುದು. ಆದರೆ ಇವರಿಬ್ಬರೂ ಕೂಡ ಧಣಿ ಕೊಡುವಂತಹ ಸಂಬಳಕ್ಕೆ ಕೆಲಸ ಮಾಡಿದರೆ ಹೊರತು ಗುಣ ಮತ್ತು ಅವಗುಣಗಳನ್ನು ವಿಮರ್ಶಿಸುವಂಥ ಗೋಜಿಗೆ ಹೋಗಲಿಲ್ಲ. ಪಾಪವನ್ನು ಮಾಡಿದರೂ ಒಂದೇ, ಹಾಗೆ ಮಾಡುತ್ತಿರುವವನಿಗೆ ಸಹಾಯವನ್ನು ಮಾಡುವುದು ಒಂದೇ. ಅದರ ಪ್ರತಿಫಲವನ್ನು ಅನುಭವಿಸಲೇಬೇಕು. ಇಂತಹವರನ್ನು ಕೊಂದರೆ ಕೇವಲ ಇಹದಲ್ಲಿ ಮಾತ್ರ ಸುಖ, ಅನಂತರ ನರಕಪ್ರಾಪ್ತಿ ಎಂದು ಅರ್ಜುನ ಭಾವಿಸುತ್ತಿದ್ದಾನೆ. ಸಂಕುಚಿತ ದೃಷ್ಟಿಯಿಂದ ಮಾತ್ರ ಅರ್ಜುನ ಈ ಸಮಸ್ಯೆಯನ್ನು ನೋಡ್ತಾ ಇದ್ದಾನೆ. ಗುರು ಹಿರಿಯರ ಕೊಲೆ ಮಾಡಿದರೆ ಪಾಪ, ಆದರೆ ಅವರು ಈ ಪಾಪಕ್ಕೆ ಬೆಂಬಲಿಗರಾಗಿರುವಾಗ ಅವರನ್ನು ಕೊಂದರೆ ಪಾಪ ಎಂದರೆ ಒಂದು ಕೃತ್ಯವನ್ನು ಮಾತ್ರ ತೆಗೆದುಕೊಳ್ಳುತ್ತಾನೆಯೇ ಹೊರತು ಅದರ ಉದ್ದೇಶವನ್ನು ಗಮನಿಸುವುದಿಲ್ಲ. ಇಲ್ಲಿ ಮಾಡುವ ಕೃತ್ಯಕ್ಕಿಂತ ಉದ್ದೇಶ ಮುಖ್ಯ. ಸಾಧಾರಣವಾಗಿ ಇನ್ನೊಬ್ಬನನ್ನು ಹಣಕ್ಕೋ ಜಿದ್ದಿಗೋ ಕೊಂದರೆ ಅವನಿಗೆ ಘಾಸಿ ವಿಧಿಸುತ್ತಾರೆ. ಯುದ್ಧದಲ್ಲಿ ಸಿಪಾಯಿ ಶತ್ರುಗಳನ್ನು ಕೊಂದರೆ ಅವನಿಗೆ ವೀರ ಪದಕವನ್ನು ಕೊಟ್ಟಿಬಿಡುತ್ತಾರೆ. ಅದನ್ನು ಶ್ಲಾಘಿಸಬೇಕಾಗಿದೆ. ಮಮತೆ ಮತ್ತು ಶೋಕಗಳಿಂದ ಕದಡಿ ಹೋಗಿರುವಂಥ ಅರ್ಜುನನ ಬುದ್ಧಿಗೆ ಇವುಗಳಾವುವೂ ಅರ್ಥವಾಗುವಂತಿಲ್ಲ.
ಹಾಗೆ ಸಮಸ್ಯೆಯನ್ನು ಸರಿಯಾಗಿ ಪರಿಶೀಲಿಸದ ಅರ್ಜುನನು ಪುನಃ ಪುನಃ ಇಲ್ಲಿ ನಿರರ್ಥಕವಾದಗಳನ್ನು ಮುಂದುವರಿಸ್ತಾ ಇದ್ದಾನೆ. ನೀತಿಶಾಸ್ತ್ರ, ಧರ್ಮಶಾಸ್ತ್ರಗಳನ್ನೆಲ್ಲ ತಿಳಿದುಕೊಂಡೂ ಕೂಡ ಅದರ ಸರಿಯಾದ ಪ್ರಯೋಗವನ್ನು ಮಾಡಲಿಕ್ಕೆ ಗೊತ್ತಾಗ್ತಾ ಇಲ್ಲ. ದ್ರೋಣ, ಭೀಷ್ಮ ಇವರೆಲ್ಲ ಮಹಾನುಭಾವರು ಅಂಥೇಳಿ ತಿಳಿದುಕೊಂಡಿದ್ದಾನೆ. ಹೌದು, ಅವರು ನಮ್ಮ ಸಂಸ್ಕೃತಿಯ ಉದಾತ್ತ ಮೌಲ್ಯಗಳನ್ನು ಸಂಕೇತಿಸುವ ಈ ಯುಗದ ಆದರ್ಶ ವ್ಯಕ್ತಿಗಳು. ಆದರೆ ಇವರು ಕೂಡ ಕೇವಲ ಅಧಿಕಾರ ಮತ್ತು ರಾಜ್ಯದ ದಾಹವನ್ನು ತೃಪ್ತಿಪಡಿಸಲೋಸುಗ ಏನು ದುರ್ಯೋಧನ ಯುದ್ಧ ಮಾಡಲಿಕ್ಕೆ ಹೊರಟಿದ್ದಾನೆ, ಅವರ ಜೊತೆಯೇ ಅವನ ಪರವಾಗಿಯೇ ಯುದ್ಧಕ್ಕೆ ನಿಂತು ಬಿಟ್ಟಿದ್ದಾರೆ. ಅಲ್ಲಿಗೆ ಅವರ ಆದರ್ಶ ವ್ಯಕ್ತಿತ್ವ ಎತ್ತ ಕಡೆ ಸಾಗಿತು? ಅದನ್ನು ಅರ್ಜುನ ಯೋಚನೆ ಮಾಡಲಿಲ್ಲ. ನಮ್ಮ ಸಂಸ್ಕೃತಿಯ ಉದ್ಯಾನದಲ್ಲಿರುವಂಥ ಒಂದು ದಿವ್ಯವಾದ ಪುಷ್ಪಗಳನ್ನು ನಾಶ ಮಾಡಿ ರಾಜ್ಯ ಪದವಿಯನ್ನು ಪಡೆಯುವುದಕ್ಕಿಂತ ತಿರಿದು ಅನ್ನವನ್ನು ಸೇವಿಸಿ ಬದುಕುವುದು ಮೇಲು ಎಂದು ಅರ್ಜುನ ಮತ್ತೆ ಮತ್ತೆ ಇಲ್ಲಿ ಹೇಳ್ತಾ ಇರುವಂಥದ್ದು. ಪಾಂಡವರು ತಮ್ಮ ರಾಜ್ಯವನ್ನು ಮರಳಿ ಪಡೆದರೂ ಕೂಡ ಅದನ್ನು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಹೇಳ್ತಾ ಇರುವಂಥ ಒಂದು ಪರಿಸ್ಥಿತಿ ಇಲ್ಲಿ ಬಂದಿದೆ. ಒಮ್ಮೆ ಮನಸ್ಸು ಸಮಸ್ಯೆ ಎಂಬುದನ್ನು ತಪ್ಪಾಗಿ ತಿಳಿದರೆ ಅಲ್ಲಿಂದ ಏಳುವಂಥ ಉದ್ವೇಗಗಳು ನಮ್ಮ ಬುದ್ಧಿಯನ್ನು ಮುಚ್ಚಿಬಿಡುತ್ತದೆ. ಅರ್ಜುನನು ವರ್ತಿಸಿದಂತೆ ನಾವು ಕೂಡ ಆಗಾಗ ವರ್ತಿಸುತ್ತಲೇ ಇರುತ್ತೇವೆ. ಒಂದು ಸಮಸ್ಯೆ, ಆದರೆ ಆ ಸಮಸ್ಯೆಯನ್ನು ನಾವು ತಪ್ಪಾಗಿ ಅರ್ಥೈಸ್ಕೊಂಡು ಬಿಟ್ಟಿರ್ತೇವೆ. ಹಾಗಾಗಿ ಯಾರು ಏನೇ ಬುದ್ಧಿವಾದ ಹೇಳಿದರೂ ಕೂಡ ಇಲ್ಲ, ಇದು ಹೀಗೆಯೇ ಸರಿ, ಹೀಗೆಯೇ ಸರಿ ಎಂದು ನಾವೇ ಒಣ ಜಂಬದಿಂದ, ಒಣ ಅಹಂಕಾರದ ಮೂಲಕ, ಉದ್ವೇಗಗಳ ಮೂಲಕ ನಮ್ಮ ಬುದ್ಧಿಯನ್ನೆಲ್ಲ ಮುಚ್ಚಿಕೊಂಡು ಆ ಮನಸ್ಸಿನ ಸಮಸ್ಯೆಯನ್ನೇ ಕೇಂದ್ರೀಕರಿಸಿ ಅದರಂತೆಯೇ ಮುಂದುವರಿತಾ ಇರ್ತೇವೆ. ನಾಲ್ಕಾರು ಮಂದಿಯ ಹಿರಿಯರ, ಗುರುಗಳ ಅನುಭವದ ಮಾತುಗಳು ನಮಗೆ ಅಷ್ಟೊಂದು ರುಚಿಸಲ್ಲ, ನಾವು ಸರಿಯಾಗಿ ತಿಳುವಳಿಕೆಯನ್ನು ಪಡೆಯದೆ ಹೋದರೆ. ಹಾಗಾಗಿ ನಮ್ಮಲ್ಲೂ ಕೂಡ ಇಂಥ ಪರಿಸ್ಥಿತಿಗಳು ಬಂದಾಗ ನಾವು ಆ ಪರಿಸ್ಥಿತಿಯನ್ನು, ಆ ಸಮಸ್ಯೆಯನ್ನು ನಾಲ್ಕಾರು ಬುದ್ಧಿ ಮಾತುಗಳೊಂದಿಗೆ ಅರಿಯಲು ಪ್ರಯತ್ನಿಸಿದರೆ ನಾವು ಕೂಡ ಸಮಸ್ಯೆಯನ್ನು ಅತ್ಯಂತ ಸುಲಲಿತವಾಗಿ ಬಗೆಹರಿಸ್ಕೊಳ್ಬಹುದು ಅನ್ನೋ ಒಂದು ಮಾತನ್ನು ಕೃಷ್ಣನ ಈ ಶ್ಲೋಕ ನಮಗೂ ಕೂಡ ತಿಳಿಸ್ತಾ ಇದೆ. ಅದಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ತಪ್ಪನೊಪ್ಪುವ ಮಂದಿ ಅಪರೂಪ ಧರೆಯಲ್ಲಿ, ತಪ್ಪನೊಪ್ಪುವ ಮಂದಿ ಅಪರೂಪ ಧರೆಯಲ್ಲಿ, ಎಲ್ಲ ಸರಿ ಸಾಧಿಸುವ ಛಲದವರೇ ಇಲ್ಲಿ. ಹಸ್ತಿನಾಪುರ ಅಂದು ರಣರಂಗ ಇದರಿಂದ, ಹಸ್ತಿನಾಪುರ ಅಂದು ರಣರಂಗ ಇದರಿಂದ, ಮುಂದೇನು ಕಾದಿದೆಯೋ ಮುದ್ದು ರಾಮ, ಮುಂದೇನು ಕಾದಿದೆಯೋ ಮುದ್ದು ರಾಮ.
ತಪ್ಪನ್ನು ಒಪ್ಪಿಕೊಂಡು ಸಾಗುವಂತಹ ಜನಗಳು ಈ ಭೂಮಿಯ ಮೇಲೆ ತುಂಬ ಅಪರೂಪ. ಅತ್ತ ಕಡೆ ದುರ್ಯೋಧನನೂ ಕೂಡ ತನ್ನದು ತಪ್ಪು ಎಂದು ಅರಿತುಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಇತ್ತ ಕಡೆ ಯುದ್ಧಕ್ಕೆ ಬಂದ ಮೇಲೆ ಅರ್ಜುನನೂ ಕೂಡ ಇವರನ್ನೆಲ್ಲ ಹೇಗೆ ಕೊಲ್ಲಲಿ ಅಂಥೇಳಿ ಮಮಕಾರದ ಪ್ರತಿಮಾಮೂರ್ತಿಯಾಗಿ ಕುರುಕ್ಷೇತ್ರದ ಮುಂದೆ ಕ್ಷತ್ರಿಯ ಧರ್ಮವನ್ನು ಪಾಲಿಸದೆ ಸುಮ್ಮನೆ ನಿಂತು ಬಿಟ್ಟಿದ್ದಾನೆ. ಕುರುಕ್ಷೇತ್ರಕ್ಕೆ ಬರುವ ಮುನ್ನ ದುರ್ಯೋಧನ ತನ್ನ ತಪ್ಪನ್ನು ಒಪ್ಕೊಳ್ಳಿಲ್ಲ. ಕುರುಕ್ಷೇತ್ರಕ್ಕೆ ಬಂದ ಮೇಲೆ ಇತ್ತ ಪಾಂಡವ ಆಗಿರುವಂಥ ಅರ್ಜುನ ತಾನು ಹೇಡಿಯಂತೆ ವಾಪಸ್ ಮರಳುತ್ತೇನೆ ಅಂತ ಹೇಳುವಂಥ ತಪ್ಪನ್ನು ಒಪ್ತಾ ಇಲ್ಲ. ಎಲ್ಲ ಸರಿ ಎಂದು ಸಾಧಿಸುವಂತಹ ಛಲದವರೇ ನಾವೆಲ್ಲ ಆಗೋಗ್ಬಿಟ್ಟಿದ್ದೀವಿ. ನಾನೇ ಸರಿ, ನನ್ನದೇ ಸರಿ, ನನ್ನ ಮಾತೇ ಪೂರ್ಣ, ಬೇರೆ ಬೇರೆ ಎಲ್ಲರ ಮಾತು ಅಪೂರ್ಣ ಅಂತಲೇ ಛಲದಿಂದ ಸಾಧಿಸ್ತಾ ಇರ್ತೇವೆ. ಅದಕ್ಕೆ ಉದಾಹರಣೆ ಹಸ್ತಿನಾಪುರ. ಅಂದು ಹಸ್ತಿನಾಪುರ, ಇಂದು ರಣರಂಗ, ಮುಂದೆ ಏನೋ ಗೊತ್ತಿಲ್ಲ ಅನ್ನುವಂಥ ಮುದ್ದುರಾಮನ ಮಾತು ಈ ಒಂದು ಶ್ಲೋಕಕ್ಕೆ ಪೂರಕವಾಗಿದೆ. ನಾವು ಸದಾ ಕಾಲ ಅರಿವಿನ ಪ್ರಪಂಚದಲ್ಲೇ ಸಾಗಬೇಕು ಅನ್ನುವಂಥ ಇಂದಿನ ಶ್ಲೋಕದ ಮಾತಿನೊಂದಿಗೆ ಒಂದು ಪೂರ್ಣ ವಿರಾಮವನ್ನು ಇಡೋಣ ಇಂದಿನ ಸಂಚಿಕೆಗೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.